ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರಕಾರ ಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡದೆ ಜನ ವಿರೋಧಿ ಆಡಳಿತ ನಡೆಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಾಗಲಕೋಟೆ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಇಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆಯಲ್ಲಿ ಬಾಗಲಕೋಟೆ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಹನುಮಂತ ಮಾವಿನಮರದ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸರಕಾರದ ವಿರುದ್ಧ ಹರಿಹಾಯ್ದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು, ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಇಲ್ಲಿ ಅದು ದಿನ ದೈನಂದಿನ ಕೆಲಸಕ್ಕೆ ನೌಕರದಾರಿಗೂ ಕೂಡ ಎಷ್ಟು ತೊಂದರೆ ಆಗೈತಿ ಹೋಗಿ ಬರಕ್ ಬಸ್ಸಿಗೆ. ಬಸ್ನ್ಯಾಗ ಹೋದ್ರೆ ಬರೀ ಜಗಳ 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 ಜಗಳ. ಅವೆಲ್ಲ ಅವ್ಯವಸ್ಥೆ ಆಗರವಾಗೈತಿ. ಮತ್ತ ಇನ್ನ ನಿಮ್ಗೆ ಎರಡು ಸಾವಿರದ ಹೇಳ್ತಾರೋ, ಯಾರೋ ಒಬ್ರು ಫೇಸ್ಬುಕ್ನಾಗ ನೋಡಿದ್ ನಾನು, ಹೋಗ್ತೀನಿ ಬರ್ತೀನಿ ಹೋಗ್ತೀನಿ ಬರ್ತೀನಿ, ಹೋಗಾಕ ಬರಾಕ ರೊಕ್ಕ ಎರಡ್ ಸಾವಿರ ಹೋಗ್ತೈತಿ. ಇಂಥ ವ್ಯವಸ್ಥೆ ಆಗೈತಿ. ಬಂದು ಹೆಂಗ್ ಹೋಗೋದು ಅಂತ ಹೇಳೋದು ಬರ್ದು ರಿಕ್ಷಾದವ್ರಿಗೆ ಕರ್ಕೊಂಡು.
ವೈಫಲ್ಯದ ಹಾದಿಯನ್ನು ಹಿಡಿತಾ ಇರೋದು. ಈ ವೈಫಲ್ಯವನ್ನು ಖಂಡಿಸಿ, ಅಂದ್ರೆ ಐದು ಗ್ಯಾರಂಟಿ ಯೋಜನೆಗಳ ವೈಫಲ್ಯವನ್ನು ಖಂಡಿಸಿ ಇವತ್ತು ಜಾತ್ಯತೀತ ಜನತಾ ಪಕ್ಷ ರಾಜ್ಯಾದ್ಯಂತ ಖಂಡಿಸಿ ಪ್ರತಿಭಟನೆಯನ್ನು ಮಾಡಿ ರಾಜ್ಯಪಾಲರ ಮುಖಾಂತರ ಇಲ್ಲ ಜಿಲ್ಲಾ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿ ಸರ್ಕಾರ ಸಮರ್ಪಕವಾಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಬೇಕಂತೇಳಿ ಆಗ್ರಹಿಸುವ ದೃಷ್ಟಿಯಿಂದ ಇವತ್ತ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಈ ತಾಲೂಕು ಅಧ್ಯಕ್ಷರು, ಎಲ್ಲಾ ಪದಾಧಿಕಾರಿಗಳು, ಎಲ್ಲ ಹಿರಿಯ ಮುಖಂಡರಿಗೆ ನಾನು ಧನ್ಯವಾದ ಅರ್ಪಿಸಿ ಈವರೆಗೆ ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ವಿಶೇಷವಾಗಿ ಗ್ಯಾರಂಟಿಯ ಜಾರಿ ಮಾಡೋ ವಿಚಾರ ಬಂದಾಗ ಸಾಕಷ್ಟು ವೈಫಲ್ಯಗಳನ್ನ ಎಳೆಯಾಗಿ ಎಲ್ಲ ನಮ್ಮ ಮುಖಂಡರು ಮಾತನಾಡಿದ್ದೀರಿ. ಇಡೀ ದೇಶವೇ ಒಂದು ಆಶಾದಾಯಕವಾಗಿ ಯೋಜನೆಗಳನ್ನು ನೋಡ್ತಾ ಇತ್ತು. ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಡವರನ್ನ ಆರ್ಥಿಕವಾಗಿ ಸುಭದ್ರವಾಗಿ ಮಾಡ್ತಾ ಇದೆ ಅಂತೇಳಿ ಯೋಜನೆಯನ್ನು ಜಾರಿ ಮಾಡಿದೆ ಅಂತ ಹೇಳಿ ಕಳೆದ ವರ್ಷ ಬಜೆಟ್ನಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ, ಈ ವರ್ಷ ಬಜೆಟ್ನಲ್ಲಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ನಿಗದಿ ಮಾಡಿ ಘೋಷಣೆ ಮಾಡಿ ಹಣವನ್ನು ನೀಡಿದೆ. ನಾವೊಂದು ಮಾತನ್ನ ಕೇಳಿ ಬಯಸ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ.
ಇವತ್ತು ಶಾಲಾ ಮಕ್ಕಳು ಇವತ್ತು ಟಮ್ ಟಮ್ನಲ್ಲಿ ಹೋಗುವಂತ ಕೆಲಸ ಆಗ್ತಾ ಇದೆ ಎಲ್ಲ ಹಳ್ಳಿಗಳಲ್ಲಿ. ಇದೆಲ್ಲವನ್ನು ನೋಡಲಾಗಿ ಇವತ್ತು ನಮ್ಮ ಜನತಾ ಪಕ್ಷದಿಂದ ರಾಜ್ಯ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದೀವಿ ರಾಜ್ಯಪಾಲರ ಮುಖಾಂತರ. ನೀವು ಕೊಟ್ಟ ಏನು ಭರವಸೆಗಳನ್ನ ಸಮರ್ಪಕವಾಗಿ ಜಾರಿ ಮಾಡಿ ಈಡೇ ಈಡೇರ್ತಾ ಇದ್ರ ಮುಂದಿನ ದಿನಮಾನದಲ್ಲಿ ಇವತ್ತು ಜನರ ಧ್ವನಿಯಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಜನರನ್ನ ಜಾಗೃತ ಮಾಡೋದ್ರ ಜೊತೆಗೆ ಅವರ ಜೊತೆನೇ ಕೂಡಿ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ರಾಜ್ಯಪಾಲರಿಗೆ ಮನವಿ ಕೊಟ್ಟು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಗ್ಯಾರಂಟಿ ಯೋಜನೆಗಳ ವೈಫಲ್ಯವನ್ನ ಇಮಿಡಿಯೇಟ್ ರೀತಿ ಸಮರ್ಪಕವಾಗಿ ಜಾರಿ ಮಾಡ್ಬೇಕಂತೇಳಿ ನಾನು ಕೇಳಿಕೊಂಡು.